Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆ ಬೆಳಗ್ಗೆಯಿಂದ ನನ್ನ rotine ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಸೊ ನನ್ನ ಮಗಳು ಸ್ಕೂಲ್ start ಆದಮೇಲೆ ಸ್ವಲ್ಪ ಎಲ್ಲ ನಾ ಚೇಂಜಸ್ ಆಗಿದೆ ನನ್ನ ರುಟೀನ್ಸಲ್ಲಿ. ಸೊ ಅದು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಬೆಳಗ್ಗೆ ಬೆಳಗ್ಗೆ ಒಂದು five forty five six ಓ ಕ್ಲಾಕಿಗೆ ಎದ್ದೊಳಿದ್ರೆ ಸೊ ಮಧ್ಯಾಹ್ನದವರೆಗೂ ಯಾವ್ಯಾವ ರೀತಿ ಹೆಂಗೆಂಗೆ ಕೆಲಸನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದನ್ನ ನಾನು ನಿಮ್ಮ ಈ ವಿಡಿಯೋದಲ್ಲಿ ನಿಮಗೆ ನೋ ತೋರಿಸ್ತೀನಿ. ಸೊ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಬಂದು ಫ್ರೆಶ್ ಅಪ್ ಆಗಿ ಫಸ್ಟ್ ಬರೋದೇ ಹಾಲು ಕಾಯ್ಸೋಕ್ಕೆ. ನನ್ನ ಮಗಳು ಎದ್ದಿದ ತಕ್ಷಣ ಹಾಲು ಬೇಕೇ ಬೇಕು ಅವಳಿಗೆ. ಯಾಕಂದರೆ ಅವಳು ಎದ್ದು ಬಿಡ್ತಾಳೆ. ನಾನು ಎಷ್ಟೇ ಸೌಂಡ್ ಮಾಡ್ದಿರ ಇದು ಮಾಡಿದ್ರು ಅವಳು ತುಂಬ ಸೂಕ್ಷ್ಮ, ಬೇಗ ಎದ್ದು ಬಂದುಬಿಡ್ತಾಳೆ. ಸೊ ಹಂಗಾಗಿ ಫಸ್ಟು ಬಂದು ಹಾಲು ಕಾಯ್ಸೋಕೆ ಇಟ್ಬಿಡ್ತೀನಿ, ಅವಳು ಎದ್ದೊಳ್ತಾಳೆ ಅಂತ ನನಗೆ ಗೊತ್ತು. ಸೊ ಹಂಗಾಗಿ ಎದ್ದಿದ ತಕ್ಷಣ ಸ್ವಲ್ಪ ಹಾಲು ಕೊಟ್ಬಿಟ್ರೆ ಸ್ವಲ್ಪ ಸಮಾಧಾನವಾಗಿರ್ತಾಳೆ. ಹಾಗಾಗಿ ಇದಕ್ಕೆ ನಾನು ಹಾರ್ಲಿಕ್ಸ್ ಆಗಲಿ ಅಥವಾ ಬೂಸ್ಟ್ ಹಾಕಲ್ಲ, ಸ್ವಲ್ಪ ಹೀಟು ಅಂತಂದ್ಬಿಟ್ಟು ಹಾರ್ಲಿಕ್ಸು ಇಲ್ಲ ಬಾದಾಮ್ ಪೌಡ್ರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ತೀನಿ ಯಾವಾಗ್ಲೂ. ಇಲ್ಲಾಂದರೆ ನಾನು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡಿರ್ತೀನಿ ಮಾಡ್ಕೊಂಡಿರ್ತಿದ್ನಲ್ವ, ನಿಮ್ಗೆ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅದನ್ನು ಕೂಡ ನಾನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ತೀನಿ. ಸೊ ಇಷ್ಟಪಟ್ಟು ಕುಡಿತಾಳೆ. ಸೊ ಹಂಗಾಗಿ ಡ್ರೈ ಫ್ರೂಟ್ಸ್ ಪೌಡ್ರು ಕೂಡ ಖಾಲಿ ಆಗೋಗ್ಬಿಟ್ಟಿದೆ, ಅದನ್ನು ಕೂಡ ಮಾಡ್ಕೋಬೇಕು. ಟೈಮೇ ಸಿಗ್ತಾಯಿಲ್ಲ ಹಿಂಗೇನೆ. ಹಾಗೆಯೇ ಟಿಫನ್ ಬಂದು ನಾನು ಪೂರಿ ಮತ್ತು ಚನ್ನಮಸಲ ಮಾಡೋಣ ಅಂತಂದ್ಬಿಟ್ಟು ಕಾಬೂರುಗಡಲೆ ನೆನೆಸಿಟ್ಟಿದ್ದೆ ನೈಟೇ. ಸೊ ನಾನು ಯಾವಾಗೂ ಅಷ್ಟೇ ಏನು ಬೆಳಗ್ಗೆ ಪ ಟಿಫನ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿಬಿಡ್ತೀನಿ. ಕೆಲವೊಂದು ಟೈಮ್ ಅಷ್ಟೇ ನಾನು ಪ್ಲ್ಯಾನ್ ಮಾಡಿಲ್ಲ ಅಂದರೆ ಏನೋ ಒಂದು ಆ ಟೈಮ್ಗೆ ಏನಾಗುತ್ತೋ ಅದನ್ನ ಮಾಡ್ಕೋತಾ ಇರ್ತೀನಿ. ಪ್ಲ್ಯಾನಿಂಗ್ ಇದ್ದಾಗ ಮಾತ್ರ ಸ್ವಲ್ಪ ರಿಸ್ಕು ಟಿಫನ್ನ ಇಟ್ಕೊಂಡಿರ್ತೀನಿ. ಯಾಕಂದರೆ ಪೂರಿ ಚಪಾತಿ ಎಲ್ಲ ಬೆಳಗ್ಗೆ ಹೊತ್ತು ಲಟ್ಸ್ಕೊಂಡಿರೋದು ತುಂಬಾ ಹಿಂಸೆ. ಸೊ ಹಂಗಾಗಿ ಸ್ವಲ್ಪ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಂಥದ್ದೆಲ್ಲ ಬೇಗ ಮಾಡ್ಕೊಂಬಿಡ್ಬೋದು. ಸೊ ನಾನು ಚನ್ನಮಸಲ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಇದಕ್ಕೆ ಬೇಕಾದ್ರೆ ನೀವು ಫ್ರೈ ಮಾಡಿ ಕೂಡ ಹಾಕೋಬೋದು, ಇಲ್ಲಾಂದರೆ ಹಾಗೆಯೇ ರುಬ್ಕೊಂಡು ಬೇಕಾದ್ರೆ ಎಣ್ಣೆಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಅದು ಹಸಿ ಸ್ಮೆಲೆಲ್ಲ ಹೊರಟೋಗುತ್ತೆ. ಇದಕ್ಕೇನಿಲ್ಲ, ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆಯೇ ಬೆಳ್ಳುಳ್ಳಿ ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಕೆಲವೊಬ್ರು ಇಷ್ಟಪಡಲ್ಲ, ಸೊ ಬೆ ಅದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅದಕ್ಕೊಂದು ನಾಲ್ಕರಿಂದ ಒಂದು ಐದು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ಖಾರ ನಿಮ್ಗೆ ಯಾವ ರೀತಿ ಬೇಕೋ ನೋಡ್ಕೊಂಡು ತೊಗೊಳ್ಳಿ. ಸೊ ಇಲ್ಲಿ ನಾನು ಟೊಮೆಟೊನ ಒಂದು ಎರಡು ಟೊಮೊಟೊನ ತೊಗೊಂಡಿದ್ದೀನಿ, ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇದು ಬಂದು ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ಗ್ರೇವಿ ಆಗುತ್ತೆ. ಸೊ ಮಧ್ಯಾಹ್ನಕ್ಕೂ ಆಗೋಗುತ್ತೆ ಅಂತಂದ್ಬಿಟ್ಟು ನಾನು ಯಾವಾಗೂ ಅಷ್ಟೇ ಬೆಳಗ್ಗೆ ಏನು ಮಾಡಿರ್ತೀನೋ ಮಧ್ಯಾಹ್ನಕ್ಕೂ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಯಾಕಂದರೆ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗಿರ್ತಾಳಲ್ವ. ಸೊ ನನಗಿರೋದು ಒಬ್ಳಿಗೆ, ನನ್ನ ಮಗಳು ಮಧ್ಯಾಹ್ನ ಏನಾದರೂ ಬಂದರೆ ಅವಳಿಗೇನಾದರೂ ಸ್ವಲ್ಪ ಲೈಟಾಗಿ ತಿನ್ನಿಸ್ಬೇಕಾಗತ್ತೆ. ಸೊ ಅದನ್ನು ನಾನು ಅಡ್ಜಸ್ಟ್ ಮಾಡಿಬಿಡ್ತೀನಿ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡೆ ಅಷ್ಟೇ. ಮತ್ತು ಅದನ್ನು ಸಪ್ರೇಟಾಗಿ ಇಟ್ಬಿಟ್ಟು ಇದು ನಾನು ಕಾಬ್ರುಗಡಲೆ ನೆನೆಸಿಟ್ಟಿದ್ದೆ, ಒಂದು ನೈಟ್ ನೆನೆಸಿಟ್ಟಿರೋದು. ಬೆಳಗ್ಗೆ ಅಷ್ಟರಲ್ಲಿ ಒಂದು eight hours seven to eight hours ನೆನೆಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ನೆಂದಿತ್ತು. ಸೊ ಅದನ್ನು ಕೂಡ ಬೇಯಿಸ್ಕೊಂಬಿಡೋಣ. ಒಂದು ಎರಡರಿಂದ ಮೂರು ವಿಜಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ನೀರನ್ನ ಸೇರಿಸ್ಕೊಂಡು ಒಂದೆರಡು ವಿಜಿಲ್ನ ಕೂಗಿಸ್ಕೋತಾ ಇದ್ದೀನಿ. ಹಾಗೆಯೇ ಇದನ್ನು ನಾನು ಮಸಾಲೆ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ವ, ಅದನ್ನು ಕೂಡ ರುಬ್ಕೊಂಡು ಬಂದುಬಿಟ್ಟೆ. ಅದನ್ನ ನೀವು ಫ್ರೈ ಮಾಡಿಕೊಂಡ್ರೆ ಅದೊಂದು ರೀತಿ ಟೇಸ್ಟ್ ಬರುತ್ತೆ, ಇಲ್ಲ ನೀವು ಅದೇ ಥರ ಹಾಕ್ಕೊಂಡ್ರು ಬರುತ್ತೆ. ಸೊ ನನಗೆ ಟೈಮ್ ಯಾವ ರೀತಿ ಮ್ಯಾನೇಜ್ ಆಗುತ್ತೋ ನೋಡಿಕೊಂಡು ಮಾಡ್ಕೊತಾ ಇರ್ತೀನಿ. ಬಟ್ ಟೇಸ್ಟು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಬಟ್ ಎರಡೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪೂರಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಸೇರಿಸ್ಕೋತೀನಿ. ಬರೀ ಗೋಧಿ ಹಿಟ್ಟು ಹಾಕಿದ್ರು ಅಷ್ಟೊಂದು ಇದಿರಲ್ಲ, ಬಟ್ ಹಂಗಂತ ನಾನು ಜಾಸ್ತಿ ಮೈದಾ ಹಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಸ್ವಲ್ಪ ಅದಕ್ಕೆ ಮೈದಾ ಹಿಟ್ಟು ಒಂದು ಕಾಲು ಭಾಗ ಮೈದಾ ಹಿಟ್ಟಿಗೆ ಮುಕ್ಕಾಲು ಭಾಗ ಗೋಧಿ ಹಿಟ್ಟನ್ನು ಸೇರಿಸ್ಕೋತೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದನ್ನ ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೊಬೇಕು. ನಿಜವಾಗ್ಲೂ ತುಂಬ ರುಚಿಯಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದಕ್ಕೆ ನೀವು ಸ್ವಲ್ಪ ರವೆ ಸೇರಿಸ್ಕೊಂಡ್ರು ರವೆ ಸೇರಿಸ್ಕೊ ರೇ ಸೇರಿಸ್ಕೊಂಡು ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಉಬ್ಬಿ ಬರುತ್ತೆ. ಸೊ ನಾವು ಪ್ರೊಸೀಜರ್ ನೀಟಾಗಿ ಮಾಡಿಕೊಂಡ್ರೆ ಎಲ್ಲನೂ ಚೆನ್ನಾಗೇ ಇರುತ್ತೆ. ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅದು ಉಂಡೆ ಥರ ಬರಬೇಕು. ಆ ರೀತಿ ಚೆನ್ನಾಗಿ ಅದನ್ನ ಲ ಇದು ಮಾಡ್ಕೊಬೇಕು, ನಾದ್ಕೊಬೇಕು. ನಾದು ಎಷ್ಟು ನಾವು ನಾದ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗಟ್ಟಿ ಅನ್ನಿಸ್ತಿದೆ. ಈಗ ನೋಡಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ನಾನು ಒಂದು ಕವರು, ಪ್ಲಾಸ್ಟಿಕ್ ಕವರ್ ಇರುತ್ತಲ್ವ, ಅದನ್ನು ನೀಟಾಗಿ ಅದನ್ನು ಮುಚ್ಚಿಕ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಕ್ಬಿಡ್ತೀನಿ. ಸೊ ನಾನು ಗ್ರೇವಿ ಮಾಡೋ ಅಷ್ಟರಲ್ಲಿ ಇದು ನೆಂದಿರುತ್ತೆ. ಸೊ ಆವಾಗಿನ ಇದಕ್ಕೂ ಮತ್ತೆ ನಾನು ಮಾಡಿ ತೋ ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಾಗಿರುತ್ತೆ. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು, ಇದು ಒಂದು ಟಿಪ್ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ನಾನು ಏನೇನೆಲ್ಲ ಹೇಳಿದ್ನಲ್ವ ಅದನ್ನೆಲ್ಲ ಸೇರಿಸ್ಕೊಂಡು ಗ ರುಬ್ಕೊಂಬಂದ್ಬಿಡ್ತೀನಿ. ಹಾಗೆಯೇ ಇಲ್ಲಿ ನಾನು ಒಂದು ಪ್ಯಾನ್ನ ಇಟ್ಕೊತೀನಿ. ಮತ್ತು ಒಗ್ಗರಣೆಗೆ ಇದು ಸ್ವಲ್ಪ ಈರುಳ್ಳಿ ಬೇಕಾಗುತ್ತೆ, ಈರುಳ್ಳಿ ಮತ್ತು ಸ್ವಲ್ಪ ಸೋಂಪು ಬೇಕಾಗುತ್ತೆ. ಅಷ್ಟನ್ನು ನಾನು ತುಂಬ ಹೆವಿಯಾಗಿ ಮಾಡ್ಕೊಳ್ಳಲ್ಲ, ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಆಗೋ ಥರ ಮಾಡ್ಕೋತೀನಿ ಯಾವಾಗಲೂ. ಇದರಲ್ಲೂ ತುಂಬ ಥರ ಮಾಡ್ಬೋದು. ಸೊ ಇದು ನನಗೆ ಈಸಿ ಆಗುತ್ತೆ. ಸೊ ಹಂಗಾಗಿ ಇದನ್ನು ನನಗೆ ತೋರಿಸ್ತಾ ಇರೋದು. ಸೊ ಹಾಗೆಯೇ ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಎಣ್ಣೆ ನೋಡಿಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ಸೋಂಪನ್ನ ಸೇರಿಸ್ಕೋತಾ ಇದ್ದೀನಿ. ಸೋಂಪನ್ನ ಸೇರಿಸ್ಕೊಂಡು ಸ್ವಲ್ಪ ಅದು ಲೈಟಾಗಿ ಫ್ರೈ ಆದಮೇಲೆ ಈರುಳ್ಳಿನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಅದು ಸ್ವಲ್ಪ ಕಲರೆಲ್ಲ ಚೇಂಜ್ ಆದಮೇಲೆ ಸ್ವಲ್ಪ ಅದು ಏನಿದೆ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ನೀವೇನಾದರೂ ಅಕಸ್ಮಾತ್ ಫ್ರೈ ಮಾಡಿಟ್ಟಿದ್ರೆ ಆಲ್ರೆಡಿ ನೀವು ಫ್ರೈ ಮಾಡ್ಕೊಂಡು ರುಬ್ಕೊಂಡಿದ್ರೆ ಅಷ್ಟೊಂದು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾನು ಹಸಿದೆ ಹಾಕ್ಕೊಂಡಿರೋದ್ರಿಂದ ಸೊ ನಾನು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದು ಎಣ್ಣೆ ಎಲ್ಲ ಬಿಟ್ಕೋಬೇಕು. ಅದು ಸ್ವಲ್ಪ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗುತ್ತೆ, ನೀವು ನೋಡ್ಬೋದು. ಸೊ ಚೆನ್ನಾಗಿ ಎಷ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬೇಗ ಕಲರ್ ಚೇಂಜ್ ಆಯಿತು ಮತ್ತು ಎಣ್ಣೆ ಕೂಡ ತೇಲ್ತಾ ಇದೆ. ಈ ಈ ಥರ ಕರೆಕ್ಟಾಗಿ ಆಗಿರಬೇಕು. ಇದಕ್ಕೆ ನಾನು ಧನಿಯಾ ಪುಡಿ ಹಾಗೆಯೇ ಖಾರದ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಬೇರೆ ಯಾವುದು ಮಸಾಲೆ ಐಟಮ್ ಸೇರಿಸ್ಕೊತಾ ಇಲ್ಲ. ಸ್ವಲ್ಪ ಗರಂ ಮಸಾಲ ಇದ್ದರೆ ಗರಂ ಮಸಾಲನೂ ಸೇರಿಸ್ಕೋಬೋದು. ಇದನ್ನ ಹಾಕ್ಕೊಂಡು ಅದರ ಮಸಾಲೆ ಜೊತೆಗೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದರದ್ದು ಹಸಿ ಸ್ಮೆಲ್ಲೆಲ್ಲ ನೀಟಾಗಿ ಚೆನ್ನಾಗಿ ಹೋಗಬೇಕು. ಖಾರ ನೀವು ಹಸಿಮೆಣ್ಸಿನ್ಕಾಯಿ ಎಷ್ಟು ಹಾಕ್ಕೊಂಡಿದ್ರೋ ಅದಕ್ಕೆ ತಕ್ಕಂತೆ ನೋಡಿಕೊಂಡು, ನಿಮ್ಮ ಖಾರ ತಕ್ಕಂತೆ ನೋಡಿಕೊಂಡು ಹಾಕ್ಕೋಬೋದು. ಇದನ್ನ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಕಾಬೂರುಗಡಲೆ ಬೇಯಿಸ್ಕೊಂಡಿದ್ನಲ್ವ, ಅದ್ರ ನೀರು ಸಮೇತ ಸೇರಿಸ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು, ಅದ್ರ ಜೊತೆಗೆ ಮಸಾಲೆ ಎಲ್ಲ ಹಿಡಿದು ಚೆನ್ನಾಗಿ ಬೇಯಬೇಕು. ಆವಾಗ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಲಾಸ್ಟಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು, ಮೊದಲೇ ಸೇರಿಸಿರೋದ್ರಿಂದ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸಿ ಒಂದು ಗ್ರೇವಿ ಟೈಪಲ್ಲಿ ಬರಬೇಕು. ಆ ಗ್ರೇವಿ ಗ್ರೇವಿ ಥರ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಗ್ರೇವಿ ಕೂಡ ರೆಡಿ ಆಗಿಬಿಡುತ್ತೆ. ಹಾಗೆಯೇ ನಾನು ಚಪಾತಿ ಸಾರಿ ಪೂರಿ ಕೂಡ ಮಾಡ್ಕೋತಾ ಇದ್ದೆ. ಪೂರಿನೆಲ್ಲ ಲಟ್ಸ್ಕೋಬೇಕು ಅಂತಂದ್ಬಿಟ್ಟು ಎಲ್ಲ ಉಂಡೆ ಕೂಡ ಮಾಡ್ಕೋತಾ ಇದ್ದೆ. ಈ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತಂದ್ಬಿಟ್ಟು, ಮೊದಲು ಹೇಗಿತ್ತು ಇವಾಗ ಹೇಗಿದೆ ಅಂತ. ಈ ಟಿಪ್ಪು ತುಂಬ ಚೆನ್ನಾಗಿದೆ. ನನಗೆ ಯಾವಾಗೂ ನಾನು ಯಾವಾಗೂ ಇದೇ ಥರನೇ ಯೂಸ್ ಅಂದರೆ ಈ ಟಿಪ್ನೇ ಯೂಸ್ ಮಾಡಿ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನನಗಂತೂ ದಿನಗಳು ಹೇಗೆ ಕಳೀತಿದೆ ಅನ್ನೋದೇ ಗೊತ್ತಾಗ್ತಾನೇ ಇಲ್ಲ, ಅಷ್ಟು ಕೆಲಸಗಳು, ಅಷ್ಟು ಬ್ಯುಸಿ. ಸೊ ಮೊದಲೆಲ್ಲ ನಾನು ಮನೇಲೇ ಇದ್ದಾಗ, ಮನೇಲೇ ಮಾಡ್ತಿದ್ದಾಗ ಏನೋ ಒಂಥರ ಏನೋ ಅನಿಸ್ತಿರ್ಲಿಲ್ಲ, ತುಂಬ ಬೋರ್ ಆಗ್ತಿತ್ತು. ಎಷ್ಟು ಮನೇಲಿ ಕೆಲಸ ಮಾಡಿದ್ರು ಅಂದರೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ನಮ್ಮ ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ನನಗೆ ಅವ್ರಂತಾರೆ ಇವ್ರಂತಾರೆ ಅನ್ನೋದಕ್ಕಿಂತ ನನಗೇನೋ ಒಂಥರ ಒಂಥರ ಕಸಿವಿಸಿ ಆಗ್ತಿತ್ತು. ಸೊ ಏನೂ ಮಾಡ್ತಿಲ್ವೇ, ಹಾಗೇ ಇದ್ದೀವಿ ಹಾಗೇ ಇದ್ದೀವಿ ಅಂತ. ಸೊ ಈಗ ಏನೋ ಒಂದು ನನ್ನ ಕೈಯಲ್ಲಿ ಒಂದು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನನ್ನದೇ ಆದ ಒಂದು ಸ್ಮಾಲ್ ಬ್ಯೂಟಿ ಪಾರ್ಲರ್ನ ಇಟ್ಕೊಂಡಿದ್ದೀನಿ. ಈಗೇನೋ ಒಂಥರ ಸಮಾಧಾನ ನನಗೆ. ಸೊ ಮನೇಲಿ ನಾವು ನಿಜವಾಗ್ಲೂ ಹೇಳ್ತೀನಿ, ಆಚೆ ಎಷ್ಟಾದ್ರು ಮಾಡ್ಕೊಂಬಂದ್ಬಿಡ್ಬೋದು, ಮನೇಲಿ ಮಾಡೋದು ತುಂಬ ಕಷ್ಟ ಅಂತ ಅನಿಸ್ಬಿಡತ್ತೆ. ಇನ್ನೊಂದು ಇಲ್ಲದೇ ಇರೋದೆಲ್ಲ ಏನೇನೋ ಯೋಚನೆಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿರುತ್ತೆ. ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಕೆಲವೊಬ್ಬರು ಮನೆಯಲ್ಲೇ ಇದ್ದು ಆರಾಮಾಗಿರೋದಕ್ಕೆ ಇಷ್ಟಪಡ್ತಾರೆ, ಕೆಲವೊಬ್ಬರು ಆಚೆ ಹೋಗಿ ದುಡಿಯೋದಕ್ಕೆ ಇಷ್ಟಪಡ್ತಾರೆ. ಒಬ್ಬೊಬ್ಬರು ಮೈಂಡ್ಸೆಟ್ ಒಂದೊಂದು ಥರ. ಸೊ ಹೌಸ್ ವೈಫ್ ಅನ್ನೋದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ, ಅದು ಮದುವೆ ಆದಮೇಲಂತೂ ಯಪ್ಪ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಗಂಡ ನೋಡ್ಕೊ, ಬೆಳಗ್ಗೆ ಎದ್ದು ಅವರಿಗೆ ಟಿಫನ್ ಮಾಡು, ಕಾಫಿ ಮಾಡು, ಅವ್ರಿಗೆ ಬಾಕ್ಸುಗಳು ಕಳಿಸು, ಕೆ ಆಫೀಸಿಗೆ ಕಳಿಸು, ಮತ್ತು ಮನೇಲಿ ಏನೇನು ಕೆಲಸ ಇದೆ ಅದೆಲ್ಲ ನೋಡ್ಕೊ, ಮತ್ತು ತಿರ್ಗಾ ಬೆಳಗ್ಗೆ ಎಷ್ಟೇ ಕೆಲಸ ಮಾಡಿದ್ರು ಅದಕ್ಕೆ ವ್ಯಾಲ್ಯೂನೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಕೆಲವೊಬ್ರು ಎಲ್ಲೋ ಒಂದು ಕಡೆ ಅಷ್ಟೇ, ಏನು ಮಾಡ್ತಾಳೆ ಮನೇಲೇ ತಾನೇ ಇರ್ತಾಳೆ ಅನ್ನೋ ರೀತಿ ಮಾತಾಡ್ಬಿಡ್ತಾರೆ. ಅದೆಲ್ಲ ನೋಡಿದಾಗ ಒಂಥರ ಅನಿಸ್ತಾ ಇರುತ್ತೆ. ಮನೆ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ, ಅವ್ರವ್ರ ಇದರಲ್ಲೇ ಅವ್ರವ್ರಿಗೆ ಅವ್ರವ್ರಿಗೆ ಸಾವಿರ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರು ಅದನ್ನು ಫೇಸ್ ಮಾಡ್ಕೊಂಡು ಯಾವುದೋ ರೀತಿಲಿ ಹೋಗ್ತಾ ಇರ್ತಾರೆ. ಯಾರನ್ನೇ ಆಗಲಿ ಕಡೆಗಣ್ಸೋಕೆ ಹೋಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಕೆಲವೊಂದು ಮನೆಗಳಲ್ಲಿ ಹಾಗೇ. ಸೊ ನಮ್ಮ ಮನೇಲಿ ಆ ರೀತಿ ಅಲ್ಲ. ಸೊ ನಾನು ನಾರ್ಮಲಾಗಿ ಕ್ಯಾಶುವಲಾಗಿ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಆ ಥರ ಅಲ್ಲ. ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ, ಮನೇಲೇ ತಾನೇ ಇರ್ತಾರೆ, ಹಾಗೆ ಹೀಗೆ ಅಂತಂದ್ಬಿಟ್ಟು ಮಾತಾಡ್ಬಿಡ್ತಾರೆ. ಮೊದಲೆಲ್ಲ ನನಗೂ ಅಷ್ಟೇ, ನಮ್ಮ ಫ್ಯಾಮಿಲಿಗಳಲ್ಲಿ ಏನು ಮಾಡ್ತೀಯಾ, ಮನೇಲೇ ತಾನೇ ಇರ್ತೀಯಾ, ಏನು ಮಾಡ್ತೀಯಾ, ಮನೇಲೇ ತಾನೇ ಇರ್ತೀಯಾ ಅಂತ ಮಾತಾಡ್ತಾಯಿದ್ರು. ಫ್ಯಾಮಿಲಿಯಲ್ಲಿ ಹೇಳ್ತಾ ಇದ್ದೀನಿ, ಹಸ್ಬೆಂಡಲ್ಲ. ಏನು ಒಂದು ಮಗು ನೋಡ್ಕೊಂಡು ಮನೇಲೇ ಇರ್ತೀಯ, ಇನ್ನೇನು ಮಾಡ್ತೀಯಾ ಅನ್ನೋ ಥರ ಮಾತಾಡ್ತಾಯಿದ್ರು. ಅಂಥ ಜನಗಳನ್ನ ನೋಡಿದ್ರೆ ನಂಗೆ ಅಸಹ್ಯ ಆಗುತ್ತೆ. ಸೊ ಅವ್ರವ್ರ ಕಷ್ಟ ಅವ್ರವ್ರಿಗೆ, ಅವ್ರವ್ರ ಇದು ಅವ್ರವ್ರಿಗೆ. ನನ್ಗೆ ಅದಕ್ಕೆ ಅಂಥದನ್ನೆಲ್ಲ ಇಗ್ನೋರ್ ಮಾಡ್ತಾ ಇರಬೇಕು. ಸೊ ನಾನು ಹೇಳೋದೇನೆಂದರೆ, ಪ್ರತಿಯೊಂದು ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ಏನಾದರೂ ಒಂದು ಸೋರ್ಸ್ ಅನ್ನೋದು, ಏನಾದರೂ ಒಂದು ಇನ್ಕಮ್ ಅದು ಅನ್ನೋದಿದ್ರೆ ಅವ್ರಿಗೊಂದು ರೆಸ್ಪೆಕ್ಟ್ ಅಂತ ಇರುತ್ತೆ. ಇಲ್ಲಾಂದರೆ ಯಾರೂ ಅವ್ರನ್ನ ರೆಸ್ಪೆಕ್ಟ್ ಕೊಡಲ್ಲ. ಸೊ ಇಷ್ಟೇ. ಸೊ ಇದನ್ನು ನೀವು ಏನೋ ಬೇರೆ ಥರ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆಯವ್ರದ್ದು ಯಾರ್ದೋ ನೋಡಿ ನನ್ನ ಫ್ರೆಂಡ್ಸಲ್ಲೇ ಆ ಥರ ಅನಿಸ್ತು. ಸೊ ಹಂಗಾಗಿ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಟಿಫನ್ ಕೂಡ ಬಾಕ್ಸ್ಗೆಲ್ಲ ಆಯಿತು. ಮಗು ನನ್ನ ಮಗಳು ಕೂಡ ಸ್ನಾನ ಎಲ್ಲ ಮಾಡಿಸಿ ಅವಳಿಗೂ ಎಲ್ಲ ರೆಡಿ ಮಾಡಿ ಜಡೆನೂ ಕೂಡ ಹಾಕ್ತಾಯಿದ್ದೆ. ಈ ನಡುವೆ ಅವಳಿಗೆ ಬೇಬಿ ಕಟ್ಟಿಂಗ್ ನಾನೇ ಮಾಡಿದ್ದಿದ್ದು ಮನೇಲಿ. ಈ ನಡುವೆ ಸ್ವಲ್ಪ ಹೇರ್ಸ್ ಸ್ವಲ್ಪ ಚೆನ್ನಾಗಿ ಬೆಳೆಸೋಣ ಇನ್ನು ಮುಂದಕ್ಕೆ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೀನಿ. ಸೊ ಹಂಗಾಗಿ ಸ್ವಲ್ಪ ಜಡೆ ಹಾಕಿ ಕಳ್ಸೋಣ ಅಂತಂದ್ಬಿಟ್ಟು ಜಡೆ ಹಾಕ್ತಾಯಿದ್ದೆ. ಸೊ ಸ್ವಲ್ಪ ಹಿಂಸೆ ಅನಿಸ್ಬೋದು ಬೆಳಗ್ಗೆ ಹೊತ್ತು, ಅಯ್ಯೋ ಜಡೆ ಹಾಕ್ಬೇಕಾ, ಕಟ್ಟಿಂಗ್ ಮಾಡಿ ಸಾ ಮಾಡಿ ಕಳ್ಸಿದ್ರೆ ಸಾಕಪ್ಪ ಅನಿಸ್ತಾ ಇರುತ್ತೆ. ಬಟ್ ಕೂದಲು ಬೆಳೆಸ್ಬೇಕಲ್ವಾ, ಸೊ ಹಂಗಾಗಿ ಸ್ವಲ್ಪ ಎಣ್ಣೆಲ್ಲ ಇಟ್ಟು ಲೈಟಾಗಿ ಚಿಕ್ಕ ಚಿಕ್ಕದಾಗಿತ್ತು ಕೂದಲು, ಸಿಗ್ತಾನೇ ಇರಲಿಲ್ಲ ರಿಬ್ಬನ್ಗೆ. ಜಡೆ ಹಾಕಿ ಟಿಫನ್ ಬಾಕ್ಸ್ಗೆ ಪೂರಿ ಮತ್ತು ಚನ್ನ ಮಸಾಲ ಹಾಕಿ ಮತ್ತು ಫ್ರೂಟ್ಸು ಪೊಮೊಗ್ರನೇಟ್ ಇತ್ತು, ಮತ್ತು ಹಾಗೇನೆ ಅವಳಿಗೆ ಗೋಡಂಬಿ ಅಂದರೆ ತುಂಬ ಇಷ್ಟ. ಸೊ ಅದನ್ನು ಕೂಡ ಹಾಕಿದ್ದೆ ಒಂದು ನಾಲ್ಕು. ಸರಿ ಅಂತ ಈ ನಡುವೆ ಎಲ್ಲ ಟಿಫನ್ನು ಊಟ ಎಲ್ಲ ಅವಳೇ ಮಾಡ್ತಾಳೆ. ಸ್ಕೂಲ್ಗೆ ಹೋದ್ಮೇಲೆ ತುಂಬ ಚೇಂಜ್ ಆಗೋಗಿದ್ಲು. ನಂಗೆ ತಿನ್ನಿಸ್ಬೇಕು ಅನ್ನೋ ಹಿಂಸೆನೇ ಇಲ್ಲ. ನನಗಂತೂ ಅದೊಂದು ಕೆಲಸ ತಪ್ಪಿತು ಅಂತ ಅನಿಸ್ಬಿಡ್ತು, ಆರಾಮಾಗಿ ತಿಂತಾಳೆ. ಸೊ ಹಂಗೆಲ್ಲ ಏನಿಲ್ಲ, ಅವಳು ತಿನ್ನೋ ಅಷ್ಟರಲ್ಲಿ ನಾನು ಹೋಗಿ ರೆಡಿ ಆಗಿಬಿಟ್ಟು, ನಾನು ಟಿಫನೆಲ್ಲ ಆಮೇಲೇ ಮಾಡ್ಕೋತೀನಿ, ರೆಡಿ ಆಗಿಬಿಟ್ಟು ಅವಳು ಅಷ್ಟ್ರಲ್ಲಿ ತಿಂದಿರ್ತಾಳೆ. ಅವಳನ್ನ ಕರ್ಕೊಂಡು ಹೋಗೋದಷ್ಟೇ ಸ್ಕೂಲ್ ಹತ್ರ. ಸರಿ ಅಂತ ಅವಳು ಕೂಡ ರೆಡಿಯಾಗಿ ಆಚೆ ಓಡ್ತಾಯಿದ್ಲು. ಸರಿ ಅವಳನ್ನೂ ಕರ್ಕೊಂಡು ಹಾಗೇನೆ ಸ್ಕೂಲ್ ಹತ್ರ ಹೋದೆ. ಹಾಗೆಯೇ ಬಿಟ್ಬಿಟ್ಟು ಬಿಟ್ಬಿಟ್ಟು ಮನೆಗೆ ಬಂದೆ. ಅಷ್ಟರಲ್ಲಿ ಐಬ್ರೋಸ್ಗೆ ಅಂತ ಬಂದಿದ್ದರು. ಐಬ್ರೋಸ್ಗೆ ಮತ್ತು ಸ್ಯಾರಿ ನೋಡೋಕೆ ಬರ್ತೀವಿ ಅಂತ ಕೂಡ ಹೇಳಿದರು. ಅದಕ್ಕೆ.
ಮುಗೀತು. ನನ್ನ ಮಗಳನ್ನ ಹೋಗಿ ಬಿಟ್ಟು ಬಂದೆ. ಸೊ ಐಬ್ರೋಗೂ ಬಂದಿದ್ದರು, ಐಬ್ರೋ ಮಾಡಿಸ್ಬೇಕು ಅಂತ ಬಂದಿದ್ದರು ನಮ್ಮ ಮನೆ ಹತ್ರನೇ. ಸೊ ಅವ್ರಿಗೂ ಕೂಡ ಐಬ್ರೋ ಮಾಡಿ ಕಳಿಸ್ದೆ. ಸೊ ಈಗ ಮನೇಲಿ ಕೆಲಸ ಮಾಡಬೇಕು, ಮನೇಲಿ ಕೆಲಸಗಳು ಬೇರೆ ಇದೆ. ಮತ್ತು ಮಧ್ಯಾಹ್ನಕ್ಕೆ ಸೀರೆ ನೋಡಬೇಕು ಅಂತ ಸೀರೆ ನೋಡೋದಕ್ಕೆ ಬರ್ತಾಯಿದ್ದಾರೆ. ಸೊ ಅದಕ್ಕೆ ಅಷ್ಟರಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಏನಿಲ್ಲ, ಸ್ವಲ್ಪ ಪಾತ್ರೆ ವಾಶ್ ಮಾಡೋದಿದೆ. ಪಾತ್ರೆ ವಾಶ್ ಮಾಡಿ ಸ್ವಲ್ಪ ಕಸ ಎಲ್ಲ ಗುಡಿಸಿ ಕುತ್ಕೊಳ್ಳೋದಷ್ಟೇ ಇವತ್ತಿನ್ನೇನಿಲ್ಲ. ಪೂಜೆ ಮಾಡೋಣ ಅಂದ್ಕೊಂಡೆ, ಇವತ್ತು ಆಗಲ್ಲ. ಸೊ ನಾಳೆ ಮಾಡ್ತೀನಿ. ನನಗೆ ಗಡಿಬಿಡಿಯಲ್ಲಿ ಪೂಜೆ ಮಾಡಬೇಕಂದ್ರೆ ಅಷ್ಟಿಷ್ಟ ಆಗಲ್ಲ. ಸ್ವಲ್ಪ ತಾಳ್ಮೆಯಿಂದ ನಿಧಾನಕ್ಕೆ ಕೂಲಾಗಿ ಮಾಡಬೇಕು, ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಬೇಗ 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 ಮಾಡೋದಂದ್ರೆ ಆಗಲ್ಲ. ನಿನ್ನೆ ಗುರುವಾರ ಅಲ್ವಾ, ನಿನ್ನೆ ನಾನು ಮಾಡಿದ್ದೆ. ಸರಿ, ಈಗೆಲ್ಲ ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಟಿಫನ್ನು ಕೂಡ ಅವಾಗೇ ಮುಗಿಸ್ಕೊಂಡೆ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಸರಿ ಅಂತ ಅಡುಗೆ ಮನೆಗೆ ಬಂದೆ. ಸಿಂಕಲ್ಲಿ ಬೇಜಾನ್ ಪಾತ್ರೆಗಳಿತ್ತು, ಅದನ್ನೆಲ್ಲ ನೋಡ್ಕೊಂಡು ಇರೋದಕ್ಕೆ ಆಗಲ್ಲ, ಸಮಾಧಾನನೇ ಅನಿಸಲ್ಲ ನಿಜವಾಗ್ಲೂ. ನನಗಂತೂ ಏನೋ ಒಂಥರ ಫೀಲಿಂಗ್ ಆಗ್ತಾ ಇರುತ್ತೆ. ಎಲ್ಲ ಮಾಡಿ ಕುತ್ಕೊಂಡ್ಬಿಟ್ರೆ ಒಂಥರ ಸಮಾಧಾನ. ಸರಿ ಅಂತ ನಾನು ಬೆಳಗ್ಗೆ ಹೊತ್ತು ನೈಟೆಲ್ಲ ನಾನು ನೀಟಾಗಿ ವಾಶ್ ಮಾಡಿ ಏನೇ ಎಲ್ಲ ಮಲಗೋದು. ಬೆಳಗ್ಗೆದು ಟಿಫನ್ ಮಾಡಿ ಇನ್ನೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಪಾತ್ರೆಗಳು, ತಿಂದಿರೋ ಪಾತ್ರೆಗಳು ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಹಾಕೋತಾ ಇದ್ದೆ. ಸೊ ಕಿಚನಲ್ಲೆಲ್ಲ ಗ್ಯಾಸೆಲ್ಲ ಗಲೀಜು ಗಲೀಜಾಗಿದ್ದು, ಕಿ ಮೇನು ಕಿಚನ್ನೇ, ಕಿಚನ್ನು ವಾಶ್ರೂಮ್ಸ್ ಎಲ್ಲ ನೀಟಾಗಿ ಇದ್ಬಿಟ್ರೆ ಏನೋ ಒಂಥರ ನೆಮ್ಮದಿ. ಅದು ಕ್ಲೀನಾಗಿ ಇದ್ಬಿಟ್ರೆ ಒಂಥರ ಕಸ ಎಲ್ಲ ಗುಡಿಸಿ ಯಾರಾದರೂ ಬಂದ್ರೂ ಒಂಥರ ಓ ನೋಡಪ್ಪ ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ಬೇಕು, ಇದೇನಪ್ಪ ಮನೆ ಹಿಂಗೆ ಇಟ್ಕೊಂಡಿದ್ದಾರೆ ಅಂತ ಅನ್ಬಾರ್ದು. ಹಂಗಾಗಿ ನಾನು ಅವಾಗೇನೆ ಟಿಫನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ. ನಾನು ಯಾವಾಗೂ ಸ್ಕೂಲಿಂದ ಬಿಟ್ಟು ಬಂದಾಗ ಟೈಮ್ ಆಲ್ರೆಡಿ ಆಗೋಗಿರುತ್ತೆ, ಒಂಬತ್ತುವರೆ ಹತ್ತು ಗಂಟೆಗೆ. ಹಂಗಾಗಿ ನಾನು ಸ್ವಲ್ಪ ಫಸ್ಟು ಟಿಫನ್ ಮುಗಿಸ್ಕೊಂಡು ಬಿಡ್ತೀನಿ. ಮುಗಿಸ್ಕೊಂಡು ಆಮೇಲೆ ಏನೇನು ಕಿಚನೆಲ್ಲ ಕೆಲಸ ಇರುತ್ತೆ. ನನಗೆ ಬೆಳಗ್ಗೆ ಏನಾದರೂ ಟೈಮ್ ಇತ್ತು, ಲೈಟಾಗಿ ಟಿಫನ್ ಮಾಡಿದ್ದೀನಿ ಅಂತ ಅಂದಾಗ, ಟೈಮ್ ಏನಾದರೂ ಇತ್ತು ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಕಸ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ಟಿರ್ತೀನಿ. ಅಕಸ್ಮಾತ್ ಪೆಂಡಿಂಗ್ ಇದ್ದರೆ ಬಂದು ಫಸ್ಟು ಟಿಫನೆಲ್ಲ ಒಂದು ಸ್ವಲ್ಪ ತಿಂದು ಮುಗಿಸ್ಕೊಂಡು ಆಮೇಲೆ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೋತೀನಿ. ಹಾಗೆ ಕಿಚನ್ ಎಲ್ಲ ನೀಟಾಗಿ ಗ್ಯಾಸ್ ಮೇಲೆಲ್ಲ ನೀಟಾಗಿ ಒರೆಸ್ಕೊಂಡೆಲ್ಲ ಕ್ಲೀನ್ ಮಾಡಿಕೊಂಡೆ. ಕಸ ಗುಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ನಾನು ಮನೆಯೆಲ್ಲ ಒರೆಸ್ಕೊಳ್ಳೋದು ದಿನ ಬಿಟ್ಟು ದಿನ ಅಷ್ಟೇ. ಸೊ ಹಿಂದಿನ ದಿನವೇ ನಾನು ನೀಟಾಗೆಲ್ಲ ಒರೆಸಿಟ್ಕೊಂಡಿದ್ದೆ. ಹಿಂದಿನ ದಿನ ಗುರುವಾರ ಪೂಜೆ ಮಾಡಿದ್ನಲ್ವ, ಹಂಗಾಗಿ ಮನೆಯೆಲ್ಲ ಒರೆಸಿ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಪೂಜೆ ಮಾಡಿದ್ದಿದ್ದು ನಾನು. ಇವತ್ತು ಫ್ರೈಡೇನೂ ಮಾಡಬೇಕಾಗಿತ್ತು. ಅದು ಏನಾಯ್ತು ಅಂದರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಬಂತು. ನನಗೆ ಗಡಿಬಿಡಿಯಲ್ಲಿ ಪೂಜೆ ಮಾಡೋಕ್ಕೆ ಇಷ್ಟ ಆಗಲ್ಲ, ಸ್ವಲ್ಪ ಕೂಲಾಗಿ ಮಾಡಿದ್ರೆ ಒಂಥರ ನೆಮ್ಮದಿ. ಹಂಗಾಗಿ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ, ಆಮೇಲೆ ಒಂಥರ ಫೀಲ್ ಆಗ್ತಾ ಇರುತ್ತೆ. ಹಂಗಾಗಿ ನಾನು ತುಂಬ ಟೈಮ್ ಇದ್ದಾಗ ಅಷ್ಟೇ ನಾನು ಮಾಡ್ಕೊಳ್ಳೋದು. ವಾರದಲ್ಲಿ ಒಂದು ಸಲ ಮಾಡಿದ್ರು ಅಷ್ಟೇ ನೆಮ್ಮದಿಯಾಗಿ ಮಾಡ್ಕೊಬೇಕು. ಸೊ ಹಂಗಾಗಿ ನಾನು ಜಾಸ್ತಿ ಇದು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ.
ಆಮೇಲೆ ಸರಿ ಅಂತ ಕಸ ಎಲ್ಲ ಗುಡಿಸ್ಬೇಕಾಗಿತ್ತು. ಸೋಫಾ ಮೇಲಿರೋ ಕವರೆಲ್ಲ ನನ್ನ ಮಗಳು ತಿಂದಿದ್ದು ಪೂರಿದು ಇದು ಎಲ್ಲ ಎಲ್ಲ ಅಲ್ಲಲ್ಲೇ ಚೆಲ್ಲಾಡ್ಬಿಟ್ಟಿದ್ಲು. ಅದಕ್ಕೆ ಸೋಫಾ ಕವರ್ನೆಲ್ಲ ಉದುರಿಸಿ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಮಕ್ಕಳಿರೋ ಮನೇಲಿ ಹಾಗೆ ಅಲ್ವಾ, ಗಲೀಜಾಗೋದಂತೂ ಕಾಮನ್. ನಾವು ಅದಕ್ಕೆ ಬೇಜಾರು ಮಾಡ್ಕೊಳ್ಳೋಕ್ಕಾಗಲ್ಲ. ನಮ್ಗೆ daily routine ಹೇಗಿರುತ್ತೆ ಅದನ್ನ ನಾವು ಮಾಡ್ಕೊಳ್ಳೇಬೇಕು. ಮಾಡಿಲ್ಲ ಅಂತ ಸೋಂಬೇರಿತನ ಬಿದ್ದರೂ ನೆಕ್ಸ್ಟ್ ಡೇ ಆದರೂ ನಾವು ಮಾಡಲೇಬೇಕು. ಸೊ ಹಂಗಾಗಿ ನಾನು ಆವಾಗಿನ ಕೆಲಸ ಅವಾಗ ನಾನು ಮುಗಿಸ್ಕೊಂಡು ಬಿಡ್ತೀನಿ, ಯಾವುದನ್ನು ನಾನು ಪೆಂಡಿಂಗ್ ಇಟ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಇಷ್ಟೇ ನನ್ನ routine. ಸೊ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಪೂ ನೋಡಿದ್ದೀರಾ. ಸೊ I hope video ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, take care, bye bye.